ಕನ್ನಡ ಸಾಲಿಗೆ ಹೋಗುವಾಗ ಗೆಳತಿ ಸಣ್ಣಕ್ಕಿದ್ದರೂ ಮಾಡಿನಿ ಪ್ರೀತಿ.
ಮಾಡೇನೆ ಪ್ರೀತಿ. ಏನು ಏನು
ಏ ಹೈಸ್ಕೂಲ್ ಸಾಲಿಗೆ ನೀ ಹೋದ ಮ್ಯಾಲ ಗುರುತಾಗ್ಯದ ನಿನ್ನ ಗೆಳತರಿಗೆ.
ತೆರಿಗೆ ಯಾರಿಗೆ
ಸಾಲಿ ಬಿಡುವ ಸಂಜೆ ಐದಕ ಬರತಿದ್ದೆ ನಿನ್ನ ನೋಡಾಕ.
ಬರತಿದ್ನೆ ನಿನ್ನ ನೋಡಾಕ, ಬಿಡುವ ಸಂಜೆ ಐದಾಕ ಬರತಿದ್ನೆ ನಿನ್ನ ನೋಡಾಕ.
ತಲೆ ಬಿಡುವ ಸಾಕ ಸಾಕ
ನನ್ನ ಪಾತರಗಿತ್ತಿ ನಿನಗ್ಯಾಂಗ ನೆನಪರಲಿ, ನೀ ನನ್ನ ಪಾತರಗಿತ್ತಿ ನಿನಗ್ಯಾಂಗ ನೆನಪರಲಿ.
ನಿನಗ್ಯಾಂಗ
ಶಿವನ ಜಡಿಯಿಂದ ಬಂದಿದ್ದಿ ಜನಸಿ ದಕ್ಷ ಬ್ರಹ್ಮನ ಶಿರವಂದು ಹಾರಿಸಿ.
ಹರಿಸೆ
ಏ ಪರಶಿವನ ಸಿಟ್ಟ ನೀ ಶಾಂತಗೊಳಿಸಿ, ಅವನ ಮುಂದ ನಿಂತಿ ನೀ ಕೈಯ
ಸಿಟಿ ಹೊಳ್ಳಿಗತ್ತಾವು ಸಿಟಿ.
ಕೈಯ ಜೋಡಿಸಿ
ಜೋಡಿಸಿ. ಬಳಲೊಂದಿತ್ತ ಸೂರನ ಮನ ನಿಂದೆ ಆಡಿದ್ರು ಊರನ ಜನ.
ಬಳನೊಂದಿತ್ತ ಸೂರನ ಮನ ನಿಂದೆ ಆಡಿತ್ತು ಊರನ ಜನ.
ಬಾಬಾರ ಗುರು ಬೀರಣ್ಣ ಜಗ ಮಾಡಿದಿ ಕಲ್ಯಾಣ. ಬಾಬಾರ ಗುರು ಬೀರಣ್ಣ ಜಗ ಮಾಡಿದಿ ಕಲ್ಯಾಣ.
ಏನಿನ
ಶಿಷ್ಯ ಸಿದ್ಧ ಮಾಳಣ್ಣ ಅವನಿಗೆ ತಂದ ಶರಣೋಣ. ನಿನ್ನ ಶಿಷ್ಯ ಸಿದ್ಧ ಮಾಳಣ್ಣ ಅವನಿಗೆ ತಂದ ಶರಣೋಣ. ಬಾಬಾರ ಗುರು ಬೀರಣ್ಣ ಜಗ ಮಾಡಿದೆ ಕಲ್ಯಾಣ.
ಜಗ ಬಾಬಾ
ಬಾಬಾರ ಗುರು ಬೀರಣ್ಣ ಜಗ ಮಾಡಿದೆ ಕಲ್ಯಾಣ.
ಏ ಶಿವನ ಜಡಿಯಿಂದ ಬಂದಿದ್ದಿ ಜನಸಿ ದಕ್ಷ ಬ್ರಹ್ಮನ ಶಿರವಂದು ಹಾರಿಸಿ.
ಶರವನ್ನು ಆರಿಸಿ.
ಏ ಪರಶಿವನ ಸಿಟ್ಟ ನೀ ಶಾಂತಗೊಳಿಸಿ, ಅವನ ಮುಂದೆ ನಿಂತಿದಿ ನೀ ಕೈಯ ಜೋಡಿಸಿ.
ಹೋರಿ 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 ಹೋ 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 ಹೋ. ನಿಂದ್ರ ನಿಂದ್ರ ಹಿಂಗ್ಯಾಕ?
ಜಡಿಯಿಂದ ಬಂದಿದ್ದಿ ಜನಸಿ ದಕ್ಷ ಬ್ರಹ್ಮನ ಶಿರವಂದು ಹಾರಿಸಿ.
ಶರವನ್ನು
ಏ ಪರಶಿವನ ಸಿಟ್ಟ ನೀ ಶಾಂತಗೊಳಿಸಿ, ಅವನ ಮುಂದ ನಿಂತಿದಿ ನೀ ಕೈಯ ಜೋಡಿಸಿ.
ಬಳ ನೊಂದಿತ್ತ ಸೂರನ ಮನ, ನಿಂದೆ ಆಡಿದ್ದು ಊರನ ಜನ.
ಬಳ ನೊಂದೇತ ಸೂರನ ಮನ, ಬಳ ನಿಂದೆ ಆಡಿತ ಊರನ ಜನ.
ಬಾಬಾರ ಗುರು ಬೀರಣ್ಣ
ಜಗ ಮಾಡಿದೆ ಕಲ್ಯಾಣ.
ಬಾಬಾರ ಗುರು ಬೀರಣ್ಣ ಜಗ ಮಾಡಿದಿ ಕಲ್ಯಾಣ.
ಏ ನಿನ್ನ
ಶಿಷ್ಯ ಮಾಳಣ್ಣ ಅವನಿಗೆ ತಂದ ಶರಣೋಣ. ನಿನ್ನ ಶಿಷ್ಯ ಸೇತ ಮಾಳಣ್ಣ ಅವನಿಗೆ ತಂದ ಶರಣೋಣ. ಬಾಬಾರ ಗುರು ಬೀರಣ್ಣ ಜಗ ಮಾಡಿದ ಕಲ್ಯಾಣ. ಬಾಬಾರ ಗುರು ಬೀರಣ್ಣ ಜಗ ಮಾಡಿದ ಕಲ್ಯಾಣ.
ಏ ಕನ್ನಡ ಸಾಲಿಗೆ ಹೋಗುವಾಗ ಗೆಳತಿ ಸಣ್ಣಕ್ಕಿದ್ದರು ಮಾಡಿನ ಪ್ರೀತಿ.
ಏನು ಏನು
ಏ ಹೈಸ್ಕೂಲ್ ಸಾಲಿಗೆ ನೀ ಹೋದ ಮ್ಯಾಲ ಗುರುತಾಗ್ಯದ ನಿನ್ನ ಗೆಳತರಿಗೆ.
ಯಾರಿಗೆ?
ತಲಿ ಬಿಡುವ ಸಂಜೆ ಐದಕ ಬರತಿದ್ನೆ
ನಿನ್ನ ನೋಡಾಕ. ತಲೆ ಬಿಡುವ ಸಂಜೆ ಐದಾಕ ಬರತಿದ್ನೆ ನಿನ್ನ ನೋಡಾಕ.
ನನ್ನ ಪಾತರ ಗೀತಿ ನಿನಗ್ಯಾಂಗ ನೆನಪರಲಿ. ನೀ ನನ್ನ ಪಾತರ ಗೀತಿ ನಿನಗ್ಯಾಂಗ ನೆನಪರಲಿ.
ಮಾಳಣ್ಣ ಅವನಿಗೆ ತಂದ ಶರಣೋಣ. ನಿನ್ನ ಶಿಷ್ಯ ಸೇತ ಮಾಳಣ್ಣ ಅವನಿಗೆ ತಂದ ಶರಣೋಣ.
ಬಾಬಾರ ಗುರು ಬೀರಣ್ಣ ಜಗ ಮಾಡಿದೆ ಕಲ್ಯಾಣ. ಬಾಬಾರ
ಗುರು ಬೀರಣ್ಣ ಜಗ ಮಾಡಿದೆ ಕಲ್ಯಾಣ.
ಸೋರವನ ಹೊಟ್ಯಾಗ ಬಂದಿದ್ದಿ ಹುಟ್ಟಿ ಬೀರಶರಣ ಅವತಾರ ನೀ ತೊಟ್ಟಿ. ಏ ವನದಾಗ ವಾದರ ತೊಟ್ಟಿಲ ಕಟ್ಟಿ ಉರಿಯತ್ತಿತ್ತ
ತಾಯಿಯ ಹೊಟ್ಟೆ.
ಕೆಟ್ಟ ಕಳವಿನ ರಾಣ ಹೊಡಿಬೇಕಂದು ನಿನ್ನ ಪ್ರಾಣ.
ಅವಳ ಕೆಟ್ಟ ಕಳವಿನ ರಾಣ ಹೊಡಿಬೇಕಂದು ನಿನ್ನ ಪ್ರಾಣ.
ಬಾಬಾರ
ಗುರು ಬೀರಣ್ಣ ಜಗ ಮಾಡಿದ ಕಲ್ಯಾಣ.
ಬಾಬಾ
ಬಾರ ಗುರು ಬೀರಣ್ಣ
ಜಗ ಮಾಡಿದಿ ಕಲ್ಯಾಣ.
ಏ ನಿನ್ನ ಶಿಷ್ಯ ಸೇದ ಮಾಳಣ್ಣ ಅವನಿಗೆ ತಂದ ಸರ್ದೋಣ. ನಿನ್ನ ಶಿಷ್ಯ ಸೇದ ಮಾಳಣ್ಣ ಅವನಿಗೆ ತಂದ
ಶಿರಡೋಣ.
ಬಾಬಾರ ಗುರು ಬೀರಣ್ಣ ಜಗ ಮಾಡಿದ ಕಲ್ಯಾಣ.
ಜಗ ಮಾಡಿದ
ಬಾಬಾರ ಗುರು
ಬೀರಣ್ಣ ಜಗ ಮಾಡಿದ ಕಲ್ಯಾಣ.
ಜಗ ಮಾಡಿದ ಕಲ್ಯಾಣ.
ಏ ಸುರೌನ ಹೊಟ್ಯಾಗ ಬಂದಿದ್ದಿ ಹುಟ್ಟಿ ವೀರಶರಣ ಅವತಾರ ನೀ ತೊಟ್ಟೆ. ಏ ವನದಾಗ ವಾದರ ತೊಟ್ಟಿಲ್ಲ ಕಟ್ಟಿ ಉರಿಯತಿತ್ತ
ತಾಯಿಯ ಹೊಟ್ಟೆ.
ಬಳ ಕೆಟ್ಟ ಕಳವಿನಾರ್ಯಾಣ ಹೊಡಿಬೇಕಂದು ನಿನ್ನ ಪ್ರಾಣ.
ಒಳ ಕೆಟ್ಟ ಕಳವಿ ನಾರಾಯಣ ಹೊಡಿಬೇಕು ಅಂದ ನಿನ್ನ ಪ್ರಾಣ.
ಬಾಬಾರ ಗುರು ಬೀರಣ್ಣ ಜಗ ಮಾಡಿದಿ ಕಲ್ಯಾಣ.
ಮಾಡಿದೆ ಕಲ್ಯಾಣ.
ಬಾಬಾರ ಗುರು ಬೀರಣ್ಣ ಜಗ ಮಾಡಿದಿ ಕಲ್ಯಾಣ.
ಏ ನಿನ್ನ ಶಿಷ್ಯ
ಶಿಷ್ಯ ಮಾಳಣ್ಣ ಅವನಿಗೆ ತಂದ ಶಿರಡೋಣ.
ಅವನಿಗೆ ನಿನ್ನ ಶಿಷ್ಯ
ಶಿಷ್ಯ ಮಾಳಣ್ಣ
ಅವನಿಗೆ
ತಂದ ಶಿರಡೋಣ.
ಬಾಬಾರ ಗುರುವೇ ಜಗ ಮಾಡಿದೆ
ಬಾರ ಗುರು ಬೀರಣ್ಣ ಕಲ್ಯಾಣ.
ಬಾಬಾರ
ಬಾಬಾರ ಗುರು ಬೀರಣ್ಣ ಮಾಡಿದ ಕಲ್ಯಾಣ.
ಜಗ ಮಾಡಿದೆ
ಏ ಅಕ್ಕ ಮಾಯವ ಕೈಕೊತ್ತ ಕುರಿಯ ಅಡವಿಗೆ ಬಂದಳ ಹೊಡ್ಕೊಂಡು ಮರಿಯ. ಏ ವನದಾಗ ಕೇಳ್ಯಾರ ಕೂಸಿನ ಧ್ವನಿಯ ಓಡುತ್ತ ಬಂದರ ತೊಟ್ಟಿಲ ಸನಿಯ.
ಸನಿಯ.
ಮಾಯಮ್ಮ ಮಾಡಲ ಶರಣ ಸರ್ದ ಕುಂತ ಕೇಳಲಾಗಣ್ಣ.
ಮಾಯಮ್ಮ ಮಾಡಳ ಶರಣ.
ಬರ್ದ ಕುಂತ ಕೇಳನ ಗಣ್ಣ ಬಾಬಾರ
ಬಾರ ಗುರು ಬೀರಣ್ಣ ಜಗ ಮಾಡಿದಿ ಕಲ್ಯಾಣ.
ಲಾಣ ಬಾಬಾರ ಗುರಬೇ
ಬಾಬಾರ ಗುರು ಬೀರಣ್ಣ ಜಗ ಮಾಡಿದಿ ಕಲ್ಯಾಣ.
ಏ ನಿನ್ನ ಶಿಷ್ಯ
ಶಿಷ್ಯ ಮಾಳಣ್ಣ ಅವನಿಗೆ ತಂದ ಶಿರಡೋಣ.
ಅವನಿಗೆ ತಂದ ದೋಣ. ನಿನ್ನ ಶಿಷ್ಯ
ನಿನ್ನ ಶಿಷ್ಯ ಬಾಳಣ್ಣ ಅವನಿಗೆ ತಂದ ಶರಣೋಣ. ಬಾಬಾರ ಗುರು ಬೀರಣ್ಣ ಜಗ ಮಾಡಿದ ಕಲ್ಯಾಣ. ಬಾಬಾರ ಗುರು ಬೀರಣ್ಣ ಜಗ ಮಾಡಿದ ಕಲ್ಯಾಣ.
ಅಕ್ಕ ಮಾಯವ ಕೈ ಕೊತ್ತ ಕುರಿಯ ಅಡವಿಗೆ ಬಂದರ ಹೊಡ್ಕೊಂಡು ಮರೆಯ.
ಮರೆಯ
ಅಡವ್ಯಾಗ ಕೇಳ್ಯಾರ ಕೂಸಿನ ಧ್ವನಿಯ, ಓಡುತ್ತ ಬಂದರ ತೊಟ್ಟಿಲ್ಲ
ಲಸನೆಯ
ಮಾಯಮ್ಮ ಮಾಡಲ ಶರಣ, ಕರೆದ ಕೊಂತ ಕೇಳಲಾಗಣ್ಣ.
ಮಾಯಮ್ಮ ಮಾಡಳ ಶರಣ ಸರ್ದ ಕುಂತ ಕೇಳನ ಗಣ್ಣ.
ಕರ್ದ ಕುಂತ ಬಾಬಾರ
ಬಾಬಾರ ಗುರು ಬೀರಣ್ಣ ಜಗ
ಜಗ ಮಾಡಿದೆ ಕಲ್ಯಾಣ.
ಬಾಬಾರ ಗುರು ಬೀರಣ್ಣ ಜಗ ಮಾಡಿದ ಕಲ್ಯಾಣ.
ನೆಲೆಸಿ
ಚೇತ ಚೇತ ಬಾಳಣ್ಣ ಅವನಿಗೆ ತಂದ ಶರಣೋಣ. ನಿನ್ನ ಚೇತ ಚೇತ ಬಾಳಣ್ಣ ಅವನಿಗೆ ತಂದ ಶರಣೋಣ. ಬಾಬಾರ ಗುರು ಬೀರಣ್ಣ ಜಗ ಮಾಡಿದ ಕಲ್ಯಾಣ. ಬಾಬಾರ ಗುರು ಬೀರಣ್ಣ ಜಗ ಮಾಡಿದ ಕಲ್ಯಾಣ.
ಏ ಮಾಯಮ್ಮನ ಬೆಳೆಯಾಗ ಬೆಳದನ ಉಂಡ ಬೀರಣ್ಣ ಆಡಿದ ಲಗ್ಗೋರಿ ಚಂಡ.
ಚಂಡ
ಏ ಹತ್ತು ಹುಡುಗರೊಳಗ ನೀ ಬಾಳ ಪೊಂಡ ಬೀರಣ್ಣ ದೇವರ ಬೆಂಕಿಯ
ಬೆಂಕಿಯ ಚಂಡ.
ಹಠ ಮಾಡಿ ಬ್ಯಾಡಿ ಕುಂತಾಲ ಆಡೋದಕ್ಕ ಬಿಲ್ಲ ಬಾಣ.
ಹಠ
ಹಠ ಮಾಡಿ ಬೇಡಿ ಕುಂತಾನ ಆಡುದಕ ಬಿಲ್ಲ ಬಾಣ.
ಬಾಬಾರ ಗುರು
ಬೀರಣ್ಣ ಜಗ ಮಾಡಿದಿ ಕಲ್ಯಾಣ.
ಬಾಬಾರ ಗುರು ಬೀರಣ್ಣ ಜಗ ಮಾಡಿದ ಕಲ್ಯಾಣ.
ನೆಲೆಸಿ
ಚಿತ್ತ ಚೇತ ಬಾಳಣ್ಣ ಅವನಿಗೆ ತಂದ ಶರಣೋಣ. ನನ್ನ ಚಿತ್ತ ಚೇತ ಬಾಳಣ್ಣ ಅವನಿಗೆ ತಂದ ಶರಣೋಣ. ಬಾಬಾರ ಗುರು ಬೀರಣ್ಣ ಜಗ ಮಾಡಿದ ಕಲ್ಯಾಣ. ಬಾಬಾರ ಗುರು ಬೀರಣ್ಣ ಜಗ ಮಾಡಿದ ಕಲ್ಯಾಣ.
ಏ ಮಾಯಮ್ಮನ ಬೆಳಿಯಾಗ ಬೆಳದನ್ನ ಉಂಡ ಬೀರಣ್ಣ ಆಡುತ್ತಿದ್ದಲ್ಲ ಗೌರಿ ಚಂಡ. ಏ ಹತ್ತು ಹುಡುಗರೊಳಗ ನೀ ಬಾಳ ಪೊಂಡ ಬೀರಣ್ಣ ದೇವರ ಬೆಂಕಿಯ ಕೆಂಡ.
ಚಂಡ.
ಹಠ ಮಾಡಿ ಬ್ಯಾಡಿ ಕುಂತಾಲ ಆಡೋ ತಕ್ಕ ಬೆಲ್ಲ ಬಾಣ.
ಹಠ ಮಾಡಿ ಬೇಡಿ ಕೊಂತಾನ ಆಡೋದಕ್ಕ ಬೆಲ್ಲ ಬಾಣ.
ಬಾಬಾರ ಗುರು ಬೀರಣ್ಣ ಜಗ ಮಾಡಿದಿ ಕಲ್ಯಾಣ. ಬಾಬಾರ ಗುರು ಬೀರಣ್ಣ ಜಗ ಮಾಡಿದಿ ಕಲ್ಯಾಣ.
ಮಾಳಣ್ಣ ಅವನಿಗೆ ತಂದ ಸಿರಡೋಣ. ನಿನ್ನ ಶಿಷ್ಯ ಸಿದ್ಧ ಮಾಳಣ್ಣ ಅವನಿಗೆ ತಂದ ಸಿರಡೋಣ. ಬಾಬಾರ ಗುರು ಬೀರಣ್ಣ ಜಗ ಮಾಡಿದ ಕಲ್ಯಾಣ. ಬಾಬಾರ ಗುರು ಬೀರಣ್ಣ ಜಗ ಮಾಡಿದ ಕಲ್ಯಾಣ.
ನಾಗರ ಮರೆಯರಿ ನೋಡಿದಿ ನಾಡ, ಆಳ ಬಿದ್ದಿತ ಜಂಬಿಗಿ ನಾಡ. ಕೊಂಡು ಬಂದನ ದೌಡ ಪಣಸುರ ದೈತನ ಎಡದನ ಕೋಣ. ದೈತನ ಪ್ರಾಣ ಕೊಳಗ್ನೂರಾಗ ಐತಿ ನಿನ್ನ ಸ್ಥಾನ.
ದಾನದೈತನ ಪ್ರಾಣ ಕೊಣಗನೂರಗೈತಿ ನಿನ್ನ ಸ್ಥಾನ.
ಬಾಬಾರ ಗುರು ಬೀರಣ್ಣ ಜಗ ಮಾಡಿದ ಕಲ್ಯಾಣ. ಬಾಬಾರ ಗುರು ಬೀರಣ್ಣ ಜಗ ಮಾಡಿದ ಕಲ್ಯಾಣ.
ಚಿತ್ತ ಸಿದ್ಧ ಮಾಳಣ್ಣ ಅವನಿಗೆ ತಂದ ಸಿರಡೋಣ. ನಿನ್ನ ಶಿಷ್ಯ ಸಿದ್ಧ ಮಾಳಣ್ಣ ಅವನಿಗೆ ತಂದ ಸಿರಡೋಣ. ಬಾಬಾರ ಗುರು ಬೀರಣ್ಣ ಜಗ ಮಾಡಿದ ಕಲ್ಯಾಣ. ಬಾಬಾರ ಗುರು ಬೀರಣ್ಣ ಜಗ ಮಾಡಿದ ಕಲ್ಯಾಣ.
ಏ ಕೆಟ್ಟ ಹುಳುಗಳು ಮಾಡಿದಿ ಸ್ವಚ್ಛ, ದುಷ್ಟ ದೈತರಿಗೆ ಮಣ್ಣಾಗ ಮೋತೆ. ಹತ್ತು ನೂರ ಹೆಸರ ಜಗದಾಗ ಮಿಂಚಿ, ನಿಂಗರನ್ನ ಗೂಡಿ ಅದ ಬಳ ಸ್ವಚ್ಛಿ. ಪದ ಬರದ ಮಂಡಲಿ ಎಲ್ಲಣ್ಣ ಸಬದಾಗ ಹಾಡವ ರಾಜಣ್ಣ.
ಸಬದಾಗ ಹಡವ ರಾಜಣ್ಣ.
ಬಾಬಾರ ಗುರು ಬೀರಣ್ಣ ಜಗ ಮಾಡಿದಿ ಕಲ್ಯಾಣ. ಬಾಬಾರ ಗುರು ಬೀರಣ್ಣ ಜಗ ಮಾಡಿದಿ ಕಲ್ಯಾಣ.
ಶಿಷ್ಯ ಸಿದ್ಧ ಮಾಳಣ್ಣ ಅವನಿಗೆ ತಂದ ಶರಣೋಣ. ನಿನ್ನ ಶಿಷ್ಯ ಸಿದ್ಧ ಮಾಳಣ್ಣ ಅವನಿಗೆ ತಂದ ಶರಣೋಣ.
ಬಾಬಾರ ಗುರು ಬೀರಣ್ಣ ಜಗ ಮಾಡಿದ ಕಲ್ಯಾಣ. ಬಾಬಾರ ಗುರು ಬೀರಣ್ಣ ಜಗ ಮಾಡಿದ ಕಲ್ಯಾಣ.
ಏ ಕೆಟ್ಟ ಹುಳುಗಳು ಮಾಡಿದಿ ಸ್ವಚ್ಛ, ದುಷ್ಟ ದೈತರಿಗೆ ಮಣ್ಣಾಗ ಮೋತಿ. ಏ ಹತ್ತನೂರ ಹೆಸರ ಜಗದಾಗ ಮಿಂಚಿ, ನಿಂಗರನ್ನ ಗೂಡಿ ಅದ ಬಳ ಸ್ವಚ್ಛಿ. ಮನಲಿ ಅಲ್ಲಣ್ಣ ರೇವಣ ಸಿದ್ಧ ಹಾಡಿ ಹೇಳ್ಯಾನ.
ಬರದ ಬಂದಲಣ್ಣ ಸಬದಾಗ ಹಣವರೆ ಉಣಣ್ಣ.
ಬಾಬಾರ ಗುರು ಬೀರಣ್ಣ ಜಗ ಮಾಡಿದಿ ಕಲ್ಯಾಣ. ಬರಬಾರ ಗುರು ಬೀರಣ್ಣ ಜಗ ಮಾಡಿದಿ ಕಲ್ಯಾಣ.
ಶಿಷ್ಯ ಮಾಳಣ್ಣ ಅವನಿಗೆ ತಂದ ಸಿರಡೋಣ. ಶಿಷ್ಯ ಮಾಳಣ್ಣ ಅವನಿಗೆ ತಂದ ಸಿರಡೋಣ. ಬಾಬಾರ ಗುರು ಬೀರಣ್ಣ ಜಗ ಮಾಡಿದ ಕಲ್ಯಾಣ. ಬಾಬಾರ ಗುರು ಬೀರಣ್ಣ ಜಗ ಮಾಡಿದ ಕಲ್ಯಾಣ.